ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಮೂಡ ಉರುಳು ಸುತ್ತಿಕೊಂಡಿದೆ. ರಾಜ್ಯಪಾಲ ಥಾವರ್ ಚಂದ್ ಗೆಹ್ಲೋಟ್ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿದ್ದಾರೆ. ಎರಡು ದೂರುಗಳು ರಾಜ್ಯಪಾಲರ ಎದುರಿಗಿವೆ ಅಂತ ನಾವು ಅನ್ಕೊಂಡಿದ್ವಿ, ಆದರೆ ಇದ್ದದ್ದು ಮೂರು ದೂರುಗಳು. ಪ್ರದೀಪ್ ಗೌಡ ಜೆಡಿಎಸ್ನ ವಕ್ತಾರರು, ಹಾಗೆ ನೋಡಿದರೆ ಎಲ್ಲರಿಗಿಂತ ಮೊದಲು ಅವರೇ ದೂರು ಕೊಟ್ಟಿದ್ರು. ಕಳೆದ ವರ್ಷ ಡಿಸೆಂಬರ್ 3ನೇ ತಾರೀಕು ರಾಜ್ಯಪಾಲರಿಗೆ ಅವರು ದೂರು ಕೊಟ್ಟಿದ್ರು. ಮೂರು ದೂರುಗಳನ್ನ ಒಟ್ಟೊಟ್ಟಿಗೆ ಕನ್ಸಿಡರ್ ಮಾಡಿ ಮೂರು ದೂರುಗಳಿಗೆ ಒಂದೇ ಸಲಕ್ಕೆ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿದ್ದಾರೆ, ತನಿಖೆಗೆ ಪೂರ್ವ ಅನುಮತಿ ಕೊಟ್ಟಿದ್ದಾರೆ ರಾಜ್ಯಪಾಲರು. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಮೂಡಾ ಸಂಕಷ್ಟ. ಸಿದ್ದರಾಮಯ್ಯನವರು ರಾಜಕೀಯ ಬದುಕಿನ ಅತಿ ದೊಡ್ಡ ಸವಾಲನ್ನ ಈಗ ಎದುರಿಸ್ತಾ ಇದ್ದಾರೆ. ಸ್ವಜನ ಪಕ್ಷಪಾತದ ಆರೋಪ ಸಿದ್ದರಾಮಯ್ಯನವರ ಮೇಲೆ. ತಮ್ಮ ಹೆಂಡತಿಗೆ ಅರಿಶಿಣ ಕುಂಕುಮದ ರೂಪದಲ್ಲಿ ಬಂದಿದ್ದ 3 ಎಕರೆ 16 ಗುಂಟೆ ಜಮೀನಿಗೆ ಬದಲಾಗಿ ಮೈಸೂರಿನ ಪ್ರತಿಷ್ಠಿತ ಬಡಾವಣೆಗಳಲ್ಲಿ 14 60-40 ಸೈಟ್ ಪಡೆದಿರುವ ಆರೋಪ. ಒಂದು ಕಡೆ PCR ದಾಖಲಾಗಿದ್ರೆ ಇನ್ನೊಂದು ಕಡೆ ರಾಜ್ಯಪಾಲರೆದುರು ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನ ಕೇಳಲಾಗಿತ್ತು. ದಾಖಲಾದ ಎರಡು PCRಗಳ ಪೈಕಿ ಒಂದು PCRನ ವಿಚಾರಣೆ ಮುಗಿದಿದೆ. 20ನೇ ತಾರೀಖು ಜಡ್ಜ್ಮೆಂಟ್ ಇದೆ ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯದಲ್ಲಿ. 21ನೇ ತಾರೀಖು ಇನ್ನೊಂದು PCRನ ವಿಚಾರಣೆ ಶುರುವಾಗಬೇಕು. ಈ ಮಧ್ಯೆ ರಾಜ್ಯಪಾಲರು ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿದ್ದಾರೆ.